ನೋಡಿ, ಕೇಳಿಸುವಂಗೆ ಮಾಡೋ ಶಕ್ತಿ ಬಿಜೆಪಿಗೆ ಇದೆ, ಕೇಳಿಸುವಂಗೆ ಮಾಡೋ ಶಕ್ತಿ ಬಿಜೆಪಿಗೆ ಇದೆ, ಅದನ್ನು ನಾವು ಮಾಡ್ತೇವೆ.
ಈ ಕರಾವಳಿ ಭಾಗಕ್ಕೆ ಬರುವಾಗ ನಾನು ಕೇಳುದು, ಈಗಾಗಲೇ ಇಲ್ಲಿಯ ಕಾರ್ಯಕರ್ತರು ಮಾತಾಡುವ ಅಭಿಪ್ರಾಯ ಏನು, ರಾಜ್ಯದಲ್ಲಿ ಇಷ್ಟೆಲ್ಲ ಪಕ್ಷದೊಳಗೆ ಆಂತರಿಕ ಬದಲಾವಣೆ ಇಟ್ಟುಕೊಂಡು ಕರಾವಳಿಯ ಕಾರ್ಯಕರ್ತರನ್ನು ಹೇಗೆ ಫೇಸ್ ಮಾಡ್ತೀರಿ ನೀವು ಅಂತ.
ನೋಡಿ
ಇಲ್ಲಿ 5ಕ್ಕೆ 5 ಗೆಲ್ಲಿಸಿ ಕೊಟ್ಟಿದ್ದಾರೆ, ಅಲ್ಲಿ ನೋಡಿದ್ರೆ ದಿನ ಗಲಾಟೆ.
ಬದಲಾವಣೆ ಮಾಡಿ ಕೂಡ ಅಲ್ಲಿ ಜಗಳ ಅಂತ ಉಂಟು, ಇಲ್ಲಿ ಏನು ಹೇಳ್ತೀರಿ?
ನೋಡಿ ಸಾಮಾನ್ಯವಾಗಿ ಸ್ವಲ್ಪ ಇರುತ್ತೆ. ಹಂಗೆ ನಮ್ಮಲ್ಲಿ ಬಿಜೆಪಿನಲ್ಲಿ ಇದೆ, ಕಾಂಗ್ರೆಸ್ನಲ್ಲಿ ವಿಪರೀತ ಇದೆ. ಹೆಂಗೆ ಆಲ್ರೆಡಿ ಹೊಡೆದಾಟ ಶುರುವಾಗಿದೆ. DK Shivakumar ಅವರು ಈಶಾ ಫೌಂಡೇಶನ್ಗೆ ಹೋದರು, ಮಹಾಕುಂಭಕ್ಕೆ ಹೋದರು, ಯಾಕೆ ಹೋದರು ಎಲ್ರಿಗೂ ಕೂಡ ಗೊತ್ತು, ಎಲ್ರಿಗೂ ಕೂಡ ಗೊತ್ತಿದೆ. ಸಿದ್ದರಾಮಯ್ಯ ಅವರಿಗೆ ನಾನು ಥ್ರೆಟ್ ಕೊಡಬೇಕು ಅನ್ನೋ ಕಾರಣಕ್ಕೆ ಹೋಗಿರ್ತಾರೆ. ಆದ್ದರಿಂದ ನಾನು ಹೇಳೋದಕ್ಕೆ ಬಯಸ್ತೇನೆ, ಬರ್ತಕ್ಕಂಥ ದಿನಗಳಲ್ಲಿ ಕಾಂಗ್ರೆಸ್ಸಿಗೆ ಸರಿಯಾದ ಪಾಠವನ್ನು ಕಲಿಸ್ತೇವೆ. ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಆಂದೋಲನವನ್ನು ರೂಪಿಸ್ತೇವೆ.
ಅವರದ್ದು ಕಾಂಗ್ರೆಸ್ಸಿಗೆ ಥ್ರೆಟ್ ಅಥವಾ ಎಲ್ಲೋ ಬಿಜೆಪಿ ವೋಟ್ ಬ್ಯಾಂಕಿಗೂ ಥ್ರೆಟ್ ಆಗ್ತಾ ಇದೆ DK Shivakumar?
ಮುಂದೆ ಬರೋ ದಿನಗಳಲ್ಲಿ ಗೊತ್ತಾಗತ್ತೆ ಯಾರಿಗೆ ಥ್ರೆಟ್ಟು ಅಂತ ಗೊತ್ತಾಗತ್ತೆ.
ಸರ್, ಈಗ ಈಶಾ ಫೌಂಡೇಶನ್ ಕಾರ್ಯಕ್ರಮದ ನಂತರ, ಶಿವರಾತ್ರಿ ನಂತರ ಬಿಜೆಪಿಗೆ ಒಳ್ಳೆಯ ದಿನ ಬರ್ತದೆ ಅಂತೇಳಿ ಒಂದು ಗುಸುಗುಸು, ಅದು ಶಿವಕುಮಾರ್ ಅವರಿಂದ ಏನಾದ್ರು ಒಳ್ಳೆಯ ದಿನ ಬಿಜೆಪಿಗೂ ಬರ್ತದೆ ಹೇಗೆ ಸರ್?
ಕಾದು ನೋಡೋಣ,
ಅಲ್ಲ, ಅದು ಹೇಗೆ ಸರ್? ಅಶೋಕ್ ಅವರು ಹೇಳಿದ್ದಾರೆ, ಅವರು ಮೊದಲು ಕಾಂಗ್ರೆಸ್ ಬಿಟ್ಟು ಬರಲಿ ಹೇಳಿದ್ದಾರೆ ಸರ್, ನೀವೇನು ಹೇಳ್ತೀರಿ?
ಕಾದು ನೋಡೋಣ, ಗೊತ್ತಿಲ್ಲ, ಕಾದು ನೋಡೋಣ.
ಸರ್, ಅವರ ಭೇಟಿ ಬಗ್ಗೆ ಮತ್ತೆ ಹೇಳಿ ಸರ್. ತ್ರಿವೇಣಿ ಸಂಗಮ ಭೇಟಿ ಮತ್ತೆ ಈಶಾ ಫೌಂಡೇಶನ್ ಭೇಟಿ ಯಾಕೆ ಯಾಕೆ
ನೋಡಿ, ಆದ್ರೆ ಒಂದಂತೂ ಒಪ್ತೇನೆ, DK Shivakumar ಒಬ್ಬ ದೈವಭಕ್ತ, ಹಿಂದೂ ಧರ್ಮದಲ್ಲಿ ನಂಬಿಕೆ ಇದೆ. ಆ ವಿಷಯದಲ್ಲಿ ಅವರು ಮಹಾಕುಂಭದ ಬಗ್ಗೆ ಬಹಳ ಒಳ್ಳೆಯ ಮಾತುಗಳನ್ನೇ ಹೇಳಿದ್ದಾರೆ. ಅಲ್ಲಿ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ, ಅಲ್ಲಿನ ಸರ್ಕಾರ ತುಂಬ ಚೆನ್ನಾಗಿ ಮಾಡಿದೆ ಅನ್ನುವಂಥದ್ದನ್ನು ಸತ್ಯವನ್ನ ಹೇಳಿದ್ದಾರೆ. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಮಾತ್ರ ಬಡತನ ಹೋಗುತ್ತಾ ಅಂತ ಹೇಳಿದ. ನೋಡಿ, ಇಡೀ ವಿಶ್ವದಲ್ಲಿನೇ ಈ ಥರದ್ದೊಂದು ಕಾರ್ಯಕ್ರಮ ಎಲ್ಲೂ ಮಾಡೋಕ್ಕಾಗಿಲ್ಲ, ಭಾರತ ದೇಶದಲ್ಲಾಗಿದೆ. 66-67 ಕೋಟಿ ಜನ. ನಾನು ಅಲ್ಲಿ 3 ದಿನ ಹೋಗಿದ್ದೆ. ಅಲ್ಲಿ ಏನು ವ್ಯವಸ್ಥೆ ಏನು, ಅಲ್ಲಿ ಎಷ್ಟೊಂದು ಒಳ್ಳೆಯ ವ್ಯವಸ್ಥೆ, ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದ್ದು, ಅಯೋಧ್ಯೆಗೆ ಹೋಗ್ತಾ ಇರ್ತಕ್ಕಂಥದ್ದು, ಅಲ್ಲಿಂದ ಸ್ನಾನ ಮಾಡ್ಕೊಂಡು ಹಿಂದೂ ಧರ್ಮದ ಬಗ್ಗೆ ಇನ್ನೂ ಎಷ್ಟು ಶ್ರದ್ಧೆ ಇದೆ, ಭಕ್ತಿ ಇದೆ ಅನ್ನುವಂಥದ್ದು ಇಡೀ ವಿಶ್ವಕ್ಕೆ ರುಜುವಾತು ಮಾಡಿದ್ದಾರೆ. ಹಾಗಾಗಿ ನಾನು ಅಲ್ಲಿನ ಸರ್ಕಾರಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಾನು DK Shivakumar ಅವರು ಏನು ಹೋಗಿದ್ದಾರೆ, ಅವರು ಸರಿಯಾದ್ದನ್ನೇ ಹೇಳಿದರೆ ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ.
AICC ಮತ್ತು KPCC
ದಲಿತ ವಿರೋಧಿ ಸರ್ಕಾರ, ಹಿಂದುಳಿದ ವರ್ಗಗಳ ವಿರೋಧಿ ಸರ್ಕಾರ, 25,144 ಕೋಟಿ ಹಣ ಒಂದು ಪೈಸಾ ತೆಗಿಯಲ್ಲ ಅಂತ ಹೇಳಿ, ಒಂದು ಪೈಸಾ ತೆಗ್ದಿಲ್ಲ ಅವರು, ಒಂದು ಪೈಸಾ ತೆಗಿಯಲ್ಲ ಅಂತ ಹೇಳಿದ್ರು, ಕರೆಕ್ಟಾಗಿ ಹೇಳಿದಾರೆ ಅವ್ರು, ಒಂದು ಪೈಸಾ ತೆಗ್ದಿಲ್ಲ. 25,144 ಕೋಟಿ ತೆಗೆದು ದಲಿತರಿಗೆ ಒಂದು ಮಹಾ ಅನ್ಯಾಯವನ್ನ ಮಾಡಿದ್ದಾರೆ. ಹೇಗೆ ಅಂಬೇಡ್ಕರ್ ಅವರಿಗೆ ಅವತ್ತು ಅನ್ಯಾಯ ಮಾಡಿದ್ರು, ಇವತ್ತು ಕರ್ನಾಟಕ ರಾಜ್ಯದ ಎಲ್ಲ ದಲಿತರಿಗೆ 25,144 ಕೋಟಿ ತೆಗೆದು ಅವ್ರಿಗೊಂದು ಪಂಗನಾಮ ಹಾಕಿದ್ದಾರೆ ಈ ನಮ್ಮ ಚಾಂಪಿಯನ್ ಅವರು.
ಅದಕ್ಕೆ ನಾವು ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈಗ 7ನೇ ತಾರೀಕೇನು ಬಜೆಟ್ ಮಂಡನೆ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಕೂಡ SC ST ಮತ್ತು TSP, SC STಗಳ ಹಣವನ್ನು ಮುಟ್ಟಬಾರ್ದು. 24.1% ಹಣ ಏನು ತೆಗೆದಿಡ್ತೀವಿ. ಈ ಸಾರಿ ಸುಮಾರು 40-42 ಸಾವಿರ ಕೋಟಿಗಿಂತ ಹೆಚ್ಚಾಗುತ್ತೆ. 4 ಲಕ್ಷ ಕೋಟಿ ಅಂತ ಹೇಳಿದರೆ ಸುಮಾರು 40-42 ಸಾವಿರ ಕೋಟಿ ಆಗತ್ತೆ. ಅದರೊಳಗಡೆ ದಲಿತರಿಗೋಸ್ಕರನೇ ಬಳಸ್ಬೇಕು ಅದನ್ನು SC STಗಳಿಗೆ ಅಂಥೇಳಿ ನಾವು ಆಗ್ರಹ ಪಡಿಸಿ ಇವಾಗ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡೋಕೆ ಹೋಗ್ತಾ ಇದ್ದೀವಿ.
ಪ್ರಶ್ನೆ ಕೇಳಿದ್ದು ಭಿನ್ನಮತೀಯ ಬಿಜೆಪಿಯ ಈ ಹೋರಾಟವನ್ನು ಕಾಂಗ್ರೆಸ್.
ಅವ್ರ ಪಕ್ಷದಲ್ಲಿರುವಂಥವರೇ ಉತ್ತರ ಕೊಟ್ಟಿದ್ದಾರೆ. ಅನೇಕರು ಬಂದೋಗಿದ್ದಾರೆ, ಅವ್ರ ಪಕ್ಷದಲ್ಲಿರ್ತಕ್ಕಂಥವರೇ ಉತ್ತರ ಕೊಟ್ಟಿದ್ದಾರೆ.
ರಾಹುಲ್ ಗಾಂಧಿ ಅವರು ಕೊನೆ ಬಂದಿಲ್ಲ.
ಬಂದಿಲ್ಲ, ಬಟ್ ಅವರ ಮಂದಿರಗಳಿಗೆ ಹೋಗ್ತಾ ಇದ್ದಾರೆ.
ಸರ್, ಈಗ ನಿಮ್ದು ರಾಜ್ಯಾಧ್ಯಕ್ಷ ಘೋಷಣೆ ಯಾವಾಗ ಸರ್? ಅದೊಂದು ಏನು
ತೀರ್ಮಾನ ಮಾಡ್ತಾರೆ. ಬಹುಶಃ ಸೆಷನ್ನು ಒಳಗಡೆನೋ ಅಥವಾ ನಂತರನೋ ನಮ್ಮ ಅಖಿಲ ಭಾರತೀಯ ಅಧ್ಯಕ್ಷರು, BJPಯ ಅಖಿಲ ಭಾರತೀಯ ಅಧ್ಯಕ್ಷರು ತೀರ್ಮಾನ ಮಾಡ್ತಾರೆ.